ನಾನು ಐದನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುವ ಪ್ರಯೋಗದ ಹೆಸರು Electric Fan. ಇದಕ್ಕೆ ಬೇಕಾ ಬೇಕಾಗುವ ಸಾಮಗ್ರಿಗಳು ಮೋಟಾರ್ ಮತ್ತು ಒಂದು ಪೈಪು ಮತ್ತು ಎರಡು ವಯರ್ ಮತ್ತು ಒಂದು ಸೆಲ್ಲು. ಈಗ ಇದನ್ನು ಚಾಲು ಸ್ಟಾರ್ಟ್ ಮಾಡುತ್ತೇನೆ. ಇದು ಗಾಳಿ ಬರುತ್ತದೆ. ಬಿಸಿ ಬಿಸಿಲುಗಾಲದಲ್ಲಿ ಇದು ತುಂಬಾ ಬೇಕಾಗುತ್ತದೆ, ಸೆಕೆಗಾಲದಲ್ಲಿ ಕೂಡ.
ನನ್ನ ಹೆಸರು ನಿಖಿಲ್. ನಾನು ಐದನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಾಜೆಕ್ಟಿನ ಹೆಸರು ಗ್ರೈಂಡರ್. ಇದನ್ನು ಮಾಡಲು ನಮಗೆ ನಾಲ್ಕು ಟ್ಯಾ ಇದು ಬೂಜ್ ಬೇಕು. ಎರಡು ರಾಡ್ ಅನ್ನು ತೆಗೆದುಕೊಂಡಿದ್ದೇನೆ. ಒಂದು ಮೋಟರ್ ಉಂಟು, ಎರಡು ಸೆಲ್ ಉಂಟು. ಈಗ ಇದನ್ನು ಆನ್ ಮಾಡಲು ಇಲ್ಲಿ ವೈರ್ ಟಚ್ ಮಾಡಬೇಕು. ಇದು ತಿರುಗುತ್ತದೆ. ಈಗ ಇದರೊಳಗೆ ನಾನು ಚೂರು ಮಣ್ಣು ಹಾಕುತ್ತಿದ್ದೇನೆ. ಈಗ ಇದು ತಿರುಗ್ತಾ ಉಂಟು. ಈಗ ನಾನು ಇದರೊಳಗೆ ಚೂರು ನೀರು ಹಾಕುತ್ತಿದ್ದೇನೆ. ನೀರು ಸಿಡಿತದೆ ಈಗ. ಇದು ನೀರನ್ನು ಸೈಡಲ್ಲಿ ಬಿಸಾಕುತ್ತದೆ. ಮತ್ತೆ ಒಂದು ಸ್ವಲ್ಪ ಮಣ್ಣು, ಮತ್ತೆ ನೀರು. ಇಷ್ಟು ಹೇಳಿ ನನ್ನ ಚಿಕ್ಕ ಮುಗಿಸುತ್ತಿದ್ದೇನೆ.